ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ನಮಸ್ಕಾರ ಸ್ನೇಹಿತರೆ, welcome to my channel Vehicles Dealer. ಇದೊಂದು ಗಾಡಿ ಬಂದಿದೆ, ಟ್ರ್ಯಾಕ್ಟರು Kuboto 4501, 2021 ಮಾಡಲ್ ಇದು. 45 HP ಬರುತ್ತೆ ನಿಮಗೆ ಇಂಜಿನ್ ಗಾಡಿ ಇದು. 750 ಗಂಟೆ ರನ್ನಿಂಗ್ ಆಗಿದೆ ಗಾಡಿ. ಅಷ್ಟೇ ಓಡಿರೋದು, 750 ಗಂಟೆ ಓಡಿದೆ. ಗಾಡಿಯಲ್ಲಿ ನಿಮಗೆ ಪವರ್ ಸ್ಟೇರಿಂಗ್ ಬರುತ್ತೆ. ಡಾಕ್ಯುಮೆಂಟ್ಸ್, ಇನ್ಸೂರೆನ್ಸ್, FC ಎಲ್ಲ ರನ್ನಿಂಗಲ್ಲಿದೆ. ಆಯಿಲ್ ಬ್ರೇಕ್, ಆಯಿಲ್ ಕ್ಲಚ್ ಬರುತ್ತೆ ನಿಮಗೆ. ಎರಡು ನಾಲ್ಕು ನಿಮಗೆ ಹೊಸ MRF tyre ಹಾಕಿದ್ದಾರೆ. ನಾಲ್ಕು ಹೊಸ MRF ಟೈರ್ಗಳು. ಮತ್ತು ಗಾಡಿಯಲ್ಲಿ ಉಡ್ಡ ಬಂಪರು ಹೊಸದಾಗಿ ಮುಧೋಳದ ಉಡ್ಡ ಬಂಪರ್ ಕಟ್ಸಿದ್ದಾರೆ ಮುಧೋಳದು. ಇದು ಲೊಕೇಶನ್ ಬಂದು ಗಾಡಿ ಇರೋದು ನಿಮಗೆ ಬಿಜಾಪುರದಲ್ಲಿ ಐತೆ. ಗಾಡಿ ಪ್ರೈಸ್ ಹೇಳ್ತಾ ಇರೋದು 6,50,000 ಹೇಳ್ತಾ ಇದ್ದಾರೆ. 24 21 ಮಾಡಲು. ಲೋನ್ ಕೂಡ ಆಗುತ್ತೆ ನಿಮಗೆ. ಸಿಂಗಲ್ ಓನರ್ ಗಾಡಿ. ಟೈರು ಇವಾಗ MRF tyre, ನಾಲ್ಕು MRF tyre ಹೊಸದಾಕ್ಸಿದ್ದಾರೆ. ಉಡ್ಡ ಬಂಪರ್ ಎಲ್ಲ ನೀಟಾಗಿ ಕಟ್ಸಿದ್ದಾರೆ ಗಾಡಿಗೆ. ಇಂಜಿನ್ ಒಂದೇ ಕೊಡ್ತಾ ಇರೋದು. ಇಂಜಿನ್ ಜೊತೆ ನಿಮಗೆ ಸಾಮಾನು ಏನು ಬರ್ತಾ ಇಲ್ಲ, ಇಂಜಿನ್ ಒಂದೇ ಸಿಗ್ತಾ ಇರೋದು. MRF new tyres ಹಾಕಿದ್ದಾರೆ. ಗಾಡಿ ನೀಟಾಗೈತೆ, ಇಂಜಿನ್ ಕಂಡೀಷನ್ ಎಲ್ಲ. 45 HP ಇದು ಗಾಡಿ, Kuboto ಗಾಡಿ, 4501 ಗಾಡಿ. ಪವರ್ ಸ್ಟೇರಿಂಗ್ ಬರುತ್ತೆ, ಆಯಿಲ್ ಬ್ರೇಕ್, ಆಯಿಲ್ ಕ್ಲಚ್ ಕೊಟ್ಟಿದ್ದಾರೆ. ಬಿಜಾಪುರ ಲೊಕೇಶನ್ ಗಾಡಿ ಐತೆ. 6,50,000 ಹೇಳ್ತಿದ್ದಾರೆ, ಹೆಚ್ಚು ಕಡಿಮೆ ಆಗುತ್ತೆ. ಇದನ್ನು ಫೈನಲ್ ಅಲ್ಲ, ಬಂದರೆ ನೆಗೋಷಿಯೇಟ್ ಆಗುತ್ತೆ. ಲೊಕೇಶನ್ಗೆ ಹೋದರೆ ಲೋನ್ ಕೂಡ ಸಿಗುತ್ತೆ ನಿಮಗೆ. ಲೋನ್ ಆಪ್ಷನ್ ಕೂಡ ಆಗುತ್ತೆ ನಮ್ಮ ಚಾನಲ್ ಕಡೆಯಿಂದ ಹೋದರೆ. ನಮ್ಮ ಕಡೆಯಿಂದ ಹೋದರೆ ಒಂದು 20-30 ಸಾವಿರ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ವಿಡಿಯೋ ಕೆಳಗಡೆ ಟೈಟಲಲ್ಲಿ ಓನರ್ ನಂಬರ್ ಕೊಟ್ಟಿದ್ದೀವಿ. ವಿಡಿಯೋ ನೋಡ್ತಾ ಇರ್ತಾರಲ್ಲ, ವಿಡಿಯೋ ಕೆಳಗಡೆ ಒಂದು 10 ನಂಬರ್ ಕೊಟ್ಟಿರ್ತೀವಿ, ಆ ನಂಬರ್ಗೆ ಕಾಲ್ ಮಾಡಿ. ನಮ್ಮ ಚಾನಲ್ ಕಡೆಯಿಂದ ಹೋದರೆ ಹೆಚ್ಚು ಕಡಿಮೆ ಆಗುತ್ತೆ. ಯಾರಿಗಾರು ಬೇಕಾಗಿದ್ದರೆ ಕಾಂಟ್ಯಾಕ್ಟ್ ಮಾಡಿ. Thank you.